Kalaburagi ಜಿಲ್ಲೆಯ ಕಮಲಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು ವಿಕೆ ಸಲ್ಗರ್ ಊರು ಏನು ಮಾಗಾಂವದ RSK ರೈತ ಸಂಪರ್ಕ ಕೇಂದ್ರದಿಂದ ಖರೀದಿ ಮಾಡಿರ್ತಕ್ಕಂಥ ಏನು ಸೋಯಾ ಬೀಜ ಟೋಟಲಿ ಒಟ್ಟಾರೆ ಅಂತ ಕೇಳಿದ್ರೆ ವಿಕೆ ಸಲ್ಗರ್, ಮುದ್ದುಡ್ಗ, ಲೇಂಗ್ಟಿ ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಟ್ಟು 1000 ಪ್ಯಾಕೆಟ್ ಬೀಜ, ಸಾರಸ್ 335 ಬೀಜ. ಆ ಸಾರಸ್ ಕಂಪ್ನಿ ಏನಿದೆ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡಿ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತ ರೈತರ ಬದುಕನ್ನ ಬೀದಿಗೆ ತರ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಇವತ್ತು ಈಗಾಗಲೇ ಆ ಸೋಯಾ ಬೀಜದ ಬೆಳೆ ಮೇಲೆ ನಮ್ಮ ಭಾಗದ ರೈತರು ಮಿಶ್ರ ಬೆಳೆ ಬೆಳಿತಾರ, ತೊಗರಿ ಉದ್ದ ಹಾಕ್ತಾರ, ಹೆಸರು ಹಾಕ್ತಾರ, ಸೋಯಾ ಹಾಕ್ತಾರ. ಇದು ತೊಗರಿ ಬೆಳೆಯಲ್ಲಿ ಸೋಯಾ ಹಾಕಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಕೂಡ ನಾಟಿ ಕೇಳಲಾರ್ದೇನೆ ಇವತ್ತು ಇದು ಆಗಿರ್ತಕ್ಕಂಥ ಸತ್ಯಾನಾಶ ಆಗಿರ್ತಕ್ಕಂಥ ಪರಿಸ್ಥಿತಿ. ಇವತ್ತು ಒಂದು ಚೀಲ ಗೊಬ್ಬರ ಹಾಕಿದಾರ, ಬುಕ್ಕದ ಆಳು, ಬಿತ್ತಿರ್ತಕ್ಕಂಥ ಆಳು, ಅದರ ಖರ್ಚು ಮತ್ತೆ ಎಡೆ ಹೊಡೆದಿರ್ತಕ್ಕಂಥ ಖರ್ಚು, ಇದು ಎಲ್ಲವನ್ನು ನೋಡಿದ್ರೆ ಸರಾಸರಿ ಒಂದ್ ಎಕರೆಗೆ 4,000ದಿಂದ 5,000 ರೂಪಾಯಿ ರೊಕ್ಕ ಖರ್ಚು ಮಾಡಿರ್ತಕ್ಕಂಥವ್ರು ಅದೇ ಬೆಳೆ ಮೇಲೆ ನಂಬ್ಕೊಂಡು ಕೂತಿರ್ತಕ್ಕಂಥ ಈ ರೈತರು.
Uttar Karnataka news, ಇದು ಕನ್ನಡದ ಉಸಿರು.